ನಾವು ಯಮನ ಹೆಸರನ್ನ ಕೇಳಿದ್ರೆ ತಕ್ಷಣ ಭಯಪಡ್ತೀವಿ. ಮರಣ, ದಂಡನೆ, ನರಕ ಇವುಗಳೇ ನಮ್ಮ ಮನಸ್ಸಿಗೆ ಮೊದಲು ಬರುತ್ತೆ. ಆದರೆ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಾ, ಯಮನು ಒಮ್ಮೆ ಪ್ರೀತಿಯ ಸಹೋದರನಾಗಿರ್ತಾನೆ ಮತ್ತು ಅವನ ಸಹೋದರಿಯ ಪ್ರೀತಿಯ ಮುಂದೆ ಮರಣವು ಮೌನವಾಗಿರುತ್ತೆ. ಇದು ಯಮ ಮತ್ತು ಯಮುನಾ ನದಿಯ ಅಪರೂಪದ ಭಾವನಾತ್ಮಕ ಕತೆ. Hello friends, welcome back to our channel. ಈ ರೀತಿಯ ಅಪರೂಪದ ಕತೆಗಳ ಬಗ್ಗೆ ತಿಳ್ಕೊಳ್ಳೋಕ್ಕೆ please subscribe to our channel Legends of Dharma. So ಬನ್ನಿ ಕೇಳೋಣ ಕರ್ತವ್ಯ, ತ್ಯಾಗ ಮತ್ತು ಶಾಶ್ವತ ಅಣ್ಣ ತಂಗಿಯ ಪ್ರೀತಿಯ ಕತೆ. ಬಹಳ ಹಿಂದೆ ಸೂರ್ಯದೇವ ಸಂಜ್ಞಾದೇವಿಯನ್ನ ಮದುವೆ ಆಗಿರ್ತಾರೆ. ಅವರ ಸಂಗಮದಿಂದ ಅವಳಿ ಜವಳಿ ಮಕ್ಕಳು ಜನಿಸ್ತಾರೆ. ಒಬ್ಬ ಮಗ ಯಮ, ಒಬ್ಬಳು ಯಮುನಾ. ಒಟ್ಟಿಗೆ ಜನಿಸಿದ್ರು ಇಬ್ಬರ ವಿಧಿ ಸಂಪೂರ್ಣ ವಿಭಿನ್ನ. ಯಮ ಧರ್ಮ ಮತ್ತು ಮರಣದ ದೇವನಾಗಿ ಆತ್ಮಗಳ ನ್ಯಾಯಾಧೀಶನಾಗುವ ವಿಧಿಯನ್ನು ಪಡೆದಿರ್ತಾನೆ. ಇನ್ನೊಂದೆಡೆ ಯಮುನಾ ಪ್ರತಿ ಪವಿತ್ರ ನದಿಯಾಗಿ ಪಾವಿತ್ರ್ಯ, ಭಕ್ತಿ ಮತ್ತು ಜೀವನದ ಸಂಕೇತವಾಗುವ ವಿಧಿಯನ್ನು ಪಡೆದಿರ್ತಾಳೆ. ವಿಧಿ ಅವರನ್ನ ಬೇರ್ಪಡಿಸುವ ಮೊದಲು ಅವರು ಪ್ರೀತಿ, ನಗು ಮತ್ತು ರಕ್ಷಣೆಯಿಂದ ತುಂಬಿದ ಸುಂದರ ಬಾಲ್ಯವನ್ನು ಹಂಚಿಕೊಂಡಿರ್ತಾರೆ. ಯಮುನಾ ತನ್ನ ಅಣ್ಣನನ್ನ ಅಪಾರವಾಗಿ ಪ್ರೀತಿಸ್ತಾ ಇರ್ತಾಳೆ. ಯಮನು ಅವಳಿಗೆ ಒಂದು ಭರವಸೆ ನೀಡಿರ್ತಾನೆ. ಅದೇನಂದ್ರೆ, ನನ್ನ ಕರ್ತವ್ಯ ಎಷ್ಟೇ ದೊಡ್ಡದಾದರೂ ನಿನ್ನನ್ನು ನಾನು ಎಂದಿಗೂ ಮರೆಯೋದಿಲ್ಲ ಅಂತ. ಕಾಲ ಸಾಗುತ್ತೆ, ಕಾಲ ಕಳೆಯುತ್ತೆ. ಸೂರ್ಯದೇವ ಯಮನನ್ನ ನರಕದ ಅಧಿಪತಿಯಾಗಿ ಕರ್ಮದ ಆಧಾರದ ಮೇಲೆ ಸ್ವರ್ಗ ಅಥವಾ ನರಕ ತೀರ್ಮಾನಿಸುವ ದೈವಿಕ ನ್ಯಾಯಾಧೀಶನಾಗಿ ನೇಮಿಸ್ಬಿಡ್ತಾನೆ. ಈ ಪಾತ್ರ ತುಂಬ ಭಾರವಾದದ್ದು. ಯಮನಿಗೆ ಭಾವನೆಗಳಿಗೆ ಜಾಗವಿರಲ್ಲ, ಪಕ್ಷಪಾತಕ್ಕೆ ಅವಕಾಶಗಳಿರಲ್ಲ, ಬಂಧನಕ್ಕೆ ಸ್ಥಾನವೇ ಇರಲ್ಲ. ಇತ್ತ ಯಮುನಾ ಭೂಮಿಯ ಮೇಲೆ ಹರಿದು ಕಾಡುಗಳು, ಹಳ್ಳಿಗಳು ಮತ್ತು ಜನರನ್ನ ಪೋಷಿಸ್ತಾ ಇರ್ತಾಳೆ. ಜೊತೆಗೆ ಅವಳು ನಿರಂತರವಾಗಿ ತನ್ನ ಅಣ್ಣನಿಗಾಗಿ ಕಾಯ್ತಾ ಇರ್ತಾಳೆ. ಪ್ರತಿ ವರ್ಷ ಯಮುನಾ ತಿಂಡಿಯನ್ನ ತಯಾರಿಸಿ ಮನೆಯನ್ನ ಅಲಂಕರಿಸಿ ಯಮನ ಬರುವಿಕೆಯ ನಿರೀಕ್ಷೆಯಲ್ಲಿರ್ತಾಳೆ. ಆದರೆ ಯಮ ಬರೋದೇ ಇಲ್ಲ. ವರ್ಷಗಳು, ದಶಕಗಳು, ಶತಮಾನಗಳು ಕಳೆಯುತ್ತವೆ. ಆದರೆ ಯಮುನೆಯ ಪ್ರೀತಿ ಮಾತ್ರ ಎಂದಿಗೂ ಕಡಿಮೆ ಆಗೋಲ್ಲ. ಆದರೆ ಅವಳ ಹೃದಯ ನಿಧಾನವಾಗಿ ನೋವಿನಿಂದ ನರಳತಾ ಇರುತ್ತೆ. ಒಂದು ದಿನ ಆ ನೋವನ್ನು ತಾಳಲಾರದೆ ಯಮುನಾ ಜೋರಾಗಿ ಅಳ್ತಾಳೆ.
ತನ್ನ ಅಣ್ಣನನ್ನು ನೆನೆಸ್ಕೊಂಡು, ನಿನ್ನ ಕರ್ತವ್ಯ ನನಗಿಂತ ಮುಖ್ಯವಾಯ್ತಾ, ನಮ್ಮ ಬಂಧನವನ್ನು ನೀನು ಸಂಪೂರ್ಣವಾಗಿ ಮರೆತು ಹೋದ ಅಂತ ಅಣ್ಣನನ್ನು ನೆನೆಸ್ಕೊಂಡು ಜೋರಾಗಿ ಹೇಳ್ತಾಳೆ. ಅವಳ ಕಣ್ಣೀರು ಅವಳ ನೀರಿನೊಡನೆ ಮಿಶ್ರಿತವಾಗುತ್ತೆ. ನದಿ ಇನ್ನೂ ಶಕ್ತಿಶಾಲಿಯಾಗುತ್ತೆ. ಯಮುನೆಯ ದುಃಖವನ್ನು ದೇವತೆಗಳು ಗಮನಿಸ್ತಾರೆ. ಯಮನು ಅವಳ ಧ್ವನಿಯನ್ನು ಕೇಳುತ್ತಾನೆ. ಮೊದಲ ಬಾರಿ ಮರಣದ ದೇವನಿಗೆ ಅಪರಾಧದ ಭಾವನೆ ಮೂಡುತ್ತೆ. ನ್ಯಾಯದ ಸಂಕೇತವಾಗುವ ಪ್ರಯತ್ನದಲ್ಲಿ ತಾನು ಪ್ರೀತಿಯ ಅರ್ಥವನ್ನೇ ಮರೆತು ಹೋದ್ನ ಅನ್ನೋ ಅರಿವು ಯಮನಿಗೆ ಬರುತ್ತೆ. ತನ್ನ ಕಠಿಣ ಜೀವನದ ಎಲ್ಲ ನಿಯಮಗಳನ್ನು ಮುರಿದು ಯಮನು ಭೂಮಿಗೆ ಬರುವ ನಿರ್ಧಾರ ಮಾಡ್ತಾನೆ. ಭೂಮಿಗೆ ಬರ್ತಾನೆ. ಯಮುನನ್ನ ಕಂಡಾಗ ಯಮುನ ಆಶ್ಚರ್ಯಗೊಳ್ತಾಳೆ. ಅವಳ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು. ಅವಳು ಅಣ್ಣನನ್ನ ಪ್ರೀತಿಯಿಂದ ಸ್ವಾಗತಿಸ್ತಾಳೆ, ಊಟವನ್ನು ತಯಾರಿಸ್ತಾಳೆ, ಅವನ ಹಣೆಗೆ ತಿಲಕ ಇಡ್ತಾಳೆ, ಅವನ ಕಲ್ಯಾಣಕ್ಕಾಗಿ ಪ್ರಾರ್ಥಿಸ್ತಾಳೆ. ಯಮನ ಮನಸ್ಸಿಗೆ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಯಾರು ಅವನನ್ನು ಪ್ರೀತಿಯಿಂದ ಸ್ವಾಗತಿಸಿರೋದಿಲ್ಲ, ಎಲ್ಲರೂ ಅವನನ್ನು ಭಯದಿಂದ ನೋಡಿರ್ತಾರೆ. ಮೊದಲ ಬಾರಿ ಮರಣದ ದೇವನ ಕಣ್ಣಲ್ಲಿ ಶಾಂತಿಯ ಅನುಭವ ಆಗುತ್ತೆ. ಆವಾಗ ನಿನಗೆ ಏನಾದರೂ ಬೇಕಾ ಅಂತ ಯಮುನನ್ನ ಕೇಳ್ತಾನೆ. ಯಮುನಾ ಮೃದುವಾಗಿ ಉತ್ತರಿಸ್ತಾಳೆ, ನನಗಾಗಿ ಏನೂ ಬೇಡ, ಆದರೆ ನನ್ನ ನೀರಿನಲ್ಲಿ ಭಕ್ತಿಯಿಂದ ಸ್ನಾನ ಮಾಡಿ ನಮ್ಮನ್ನು ಈ ಪ್ರೀತಿಯ ಬಂಧನವನ್ನು ನೆನಪಿಸಿದವರು ಅಕಾಲ ಮರಣ ಭಯದಿಂದ ಮುಕ್ತರಾಗಬೇಕು ಅಂತ ಕೇಳ್ಕೊತಾಳೆ. ಯಮ ಅದಕ್ಕೆ ಅಂಗೀಕರಿಸ್ತಾನೆ. ಅವನು ಹೇಳ್ತಾನೆ, ಇಂದಿನಿಂದ ಈ ಪವಿತ್ರ ದಿನ ಯಮುನೆಯಲ್ಲಿ ಸ್ನಾನ ಮಾಡುವವರು ಅಕಾಲ ಮರಣದಿಂದ ರಕ್ಷಿತರಾಗಿ ದೀರ್ಘಾಯುಷ್ಯನ ಪಡೆಯುತ್ತಾರೆ ಅನ್ನುವ ವರವನ್ನು ಕೊಡ್ತಾನೆ. ಸ್ನೇಹಿತರೆ, ಈ ದಿನವೇ yama dwitiya. ದೀಪಾವಳಿಯ ನಂತರ ನಾವು ಆಚರಿಸ್ತೀವಿ. ಈಗಲೂ ಈ ದಿನ ವರ್ಷಕ್ಕೊಮ್ಮೆ ಯಮ ಯಮುನೆಯನ್ನ ನೋಡಲು ಬರ್ತಾನೆ ಅನ್ನೋ ನಂಬಿಕೆ ಇದೆ. ಸೊ ಹೀಗೆ ಆ ದಿನದಿಂದ ಯಮನನ್ನು ಕೇವಲ ಭಯಪಡಬೇಕಾದ ದೇವನಾಗಿ ನೋಡಲ್ಲ. ಅವನು ಕ್ರೂರ ಶಿಕ್ಷಕನಲ್ಲ, ನ್ಯಾಯದ ರಕ್ಷಕನಾಗಿ ಗುರುತಿಸಲ್ಪಡ್ತಾನೆ. ಯಮುನಾ ನದಿಯಾಗಲಿಲ್ಲ, ಅವಳು ಅಣ್ಣ ತಂಗಿಯ ಪ್ರೀತಿ, ಭಕ್ತಿ ಮತ್ತು ತ್ಯಾಗದ ಸಂಕೇತವಾಗ್ತಾಳೆ. ಇದೇ ಕಾರಣಕ್ಕೆ ಯಮುನಾ ನದಿ ಪವಿತ್ರವೆಂದು ಪೂಜಿಸಲ್ಪಡುತ್ತದೆ. ಯಮದ್ವಿತೀಯವನ್ನು ಅಕ್ಕ ತಮ್ಮಂದಿರು, ಅಣ್ಣ ತಂಗಿಯರು ಆಚರಿಸ್ತಾರೆ. ಮರಣವೂ ಸಹ ಪ್ರೀತಿ ಮತ್ತು ಧರ್ಮವನ್ನು ಗೌರವಿಸುತ್ತೆ. ಈ ಕತೆ ನಮಗೆ ಒಂದು ಆಳವಾದ ಪಾಠವನ್ನು ಕಲಿಸುತ್ತೆ. ಪ್ರೀತಿಯ ಮುಂದೆ ಮರಣದ ದೇವನು ತಲೆಬಾಗ್ತಾನೆ, ಭಕ್ತಿಯ ಮುಂದೆ ವಿಧಿಯು ಮೃದುವಾಗುತ್ತೆ ಮತ್ತು ಎಷ್ಟೇ ಕಠಿಣ ಕರ್ತವ್ಯವಿದ್ದರೂ ಕರುಣೆಯನ್ನು ಮರಿಬಾರದು. ಸೊ ಹಾಗಿದ್ರೆ ಮುಂದಿನ ಬಾರಿ ನೀವು ಯಮ ಎಂಬ ಹೆಸರನ್ನ ಕೇಳಿದ್ರೆ ಇದನ್ನು ನೆನಪಿಸ್ಕೊಳ್ಳಿ. ಅವನು ಕೇವಲ ಮರಣವಲ್ಲ, ಅವನು ಒಬ್ಬ ಸಹೋದರನು ಅಂತ.
ಓ ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಭಾರತೀಯ ಪೌರಾಣಿಕ ಕತೆಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಾಮೆಂಟ್ನಲ್ಲಿ ತಿಳಿಸಿ ನಿಮ್ಮ ಪ್ರಕಾರ ಪ್ರೀತಿ ವಿಧಿಗಿಂತ ಶಕ್ತಿಯುತವೇ. And I will come back with another divine story. Till then, take care. Bye.